ಮೊದಲ್ನೇದಾಗಿ ಇವತ್ತಿಲ್ಲಿ ಬಂದಿರುವಂತಹ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಹೇಳ್ತಾ ಸ್ವಾಗತ ಅನುಷ್ ಅವ್ರು ಕೋರಿದ್ದಾರೆ ಸೊ ಹಾಗಾಗಿ ಥ್ಯಾಂಕ್ಸ್ ಫಾರ್ ಕಮಿಂಗ್ ಅಂತ ಹೇಳ್ತಾ ಐ ಸ್ಟಾರ್ಟ್ ಮೊದಲನೇದಾಗಿ ಅಗೇನ್ ವಿಶಿನ್ ಕಾರ್ತಿಕ್ ವೆರಿ ಹ್ಯಾಪಿ ಬರ್ತ್ ಡೇ ಒಳ್ಳೇದಾಗ್ಲಿ ಖುಷಿ ಖುಷಿಯಾಗಿರು ಆರಾಮಾಗಿರೋ ಅಂಡ್ ಐ ವುಡ್ ಲವ್ ಟು ಕಾಲ್ ಅನ್ನೋದ್ರ ಮುಖ್ಯ ಅತಿಥಿ ಆನ್ ಸ್ಟೇಜ್ ಕಾಣದ ಕೈ ಒಂದು ಯಾವಾಗ್ಲೂ ಸಪೋರ್ಟ್ ಮಾಡ್ತಾ ಇರುತ್ತೆ ಪಾಪ ಅವ್ರಿಗೊಂದ್ ಸಣ್ಣ ಪಾತ್ರ ಕೂಡ ಕೊಡ್ಲಿಲ್ಲ ನಮ್ಮ ಗುರು ಸರು ಸೊ ಮೇಡಮ್ ಪ್ರೀತಿಕಾ ದೇಶಪಾಂಡೆ ಅವ್ರ ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು ನಮ್ ಜೊತೆಲಿ ನೀವು ಬಂದ್ರಲ್ಲೇ ನಮ್ಗೆಲ್ರಿಗೂ ಖುಷಿ ಪ್ಲೀಸ್ ಕಮ್ ಅದಾದ್ಮೇಲೆ ನಾನ್ ಮಾತು ಶುರು ಮಾಡೋದು ಪ್ಲೀಸ್ ಕಮ್ ಪ್ಲೀಸ್ ಕಮ್ ಸೊ ಇವರು ಕೆಲವರಿಗೆ ಗೊತ್ತಿರ್ತಾರೆ ಅಥವಾ ಇನ್ ಕೆಲವರಿಗೆ ಗೊತ್ತಿಲ್ಲ பிரீத்தா மூரு சார் டீம் நடிக்க ஒன்று காடியஸ் லேடி ஆன் ஸ்டேஜ் வெல் சோ ப் சாத்திர கொடுல கேள் கே டீஸ்அப்பாயிண்ட் நானும் ஐ வாங்க ಕೋವಿನೋ ಇನ್ನೊಂದೇನೋ ತಗೊಂಡು ನೀವು ಬಂದು ಫೈಟ್ ಮಾಡ್ತೀರಾ ಅಂತ ಐ ವಾಸ್ ಎಕ್ಸ್ಪೆಕ್ಟಿಂಗ್ ಯಾ ಗುರು ಸರ್ ಯೋಚನೆ ಮಾಡಿ ಎಂತ ಸುಳ್ಳು ಹೇಳ್ತಾ ಇದಾರೆ ಅಂತ ನನ್ ಕಣ್ಮುಂದೆ ಕಾಣಿಸ್ತಾ ಇದೆ ಆಲ್ ವೆರಿ ಬೆಸ್ಟ್ ಟು ದ ಹೋಲ್ ಟೀಮ್ ರಾಮರಸ ಗುರು ಸರ್ ಅವರ ತಂಡದಲ್ಲಿ ಒಂದು ಕಾಮನ್ ಆಗಿ ನಡೆಯುವಂತ ಒಂದು ವಿಚಾರ ಅಂತಂದ್ರೆ ಹೊಸ ಅವರು ಕೊಡುವಂತಹ ಅವಕಾಶ ಅಂತ ಹೇಳಬಹುದು ಅದು ಒಬ್ರಿಗೋ ಇಬ್ರಿಗೋ ನಡೀತಿತ್ತು ಬಟ್ ಬರೋಬ್ಬರಿ ಹದಿನೈದು ಜನಕ್ಕೆ ಒಟ್ಟಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಸೊ ಥ್ಯಾಂಕ್ ಯು ಸೋ ಮಚ್ ಗುರು ಸರ್ ಇದೇ ರೀತಿಯಾಗಿ ನಿಮ್ಮ ಟೀಮ್ ಇಂದ ಹೊಸಬ್ರ ಒಂದು ಅಬ್ಬರ ನಡೀತಾ ಇರಲಿ ಅಂತ ಐ ವಿಶ್ ಅಂಡ್ ಇದರಲ್ಲಿ ಸ್ಪೆಷಲ್ ಆಗಿ ಅನಿಲ್ ಅವರು ಕೂಡ ಈ ಸತಿ ಟೇಕಿಂಗ್ ಪಾರ್ಟ್ ಐ ಎಮ್ ವೆರಿ ಹ್ಯಾಪಿ ಟು ಸಿ ಯು ಆನ್ ಸ್ಕ್ರೀನ್ ಅಂಡ್ ನಮ್ಮ ಕಾರ್ತಿಕ್ ಅವರ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದ್ರೆ ತುಂಬಾ ಕ್ರಿಯೇಟಿವ್ ಆಗಿ ತಂಡ ಈ ಒಂದು ಟೀಸರ್ ನ ಮಾಡಿದೆ ಅಂತ ಹೇಳಬಹುದು ಕಾರ್ತಿಕ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಈ ಮುಂಚೆ ನಾವು ನೋಡ್ತಾ ಇದ್ದಂತ ಕಾರ್ತಿಕ್ ಅವರ ಒಂದು ಆನ್ ಸ್ಕ್ರೀನ್ ಅಪಿಯರೆನ್ಸ್ ಟೋಟಲ್ ಆಗಿ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಹುದು ಅಂಡ್ ಆಲ್ಸೋ ಕಾನ್ಸೆಪ್ಟ್ ಯುಚ್ ಮಾಡಿದ್ರೆ ತುಂಬಾ ವಿಭಿನ್ನವಾಗಿದೆ ಅದರಲ್ಲಿ ಮಲ್ಟಿಪಲ್ ಕ್ಯಾರೆಕ್ಟರ್ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂಡ್ ಆಲ್ಸೋ ಹಳೇದ್ ಯಾವುದೋ ಒಂದು ವಿಚಾರವನ್ನ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಆಗ್ಲೇ ಅನಿಲ್ ಅವರು ಹಾಗೆ ಮೊದಲು ಸೆಟ್ ಅಲ್ಲಿ ಶೂಟಿಂಗ್ ಗಳು ನಡೀತಿತ್ತು ಅಂಡ್ ಅದನ್ನ ಮತ್ತೆ ನಾವು ನೋಡುವಂತ ಅವಕಾಶ ಮಾಡ್ಕೊಡ್ತಾ ಇದ್ದಾರೆ ಗುರು ಸರ್ ಸೊ ಇಡೀ ತಂಡಕ್ಕೆ ಆಲ್ ದಿ ವೆರಿ ಬೆಸ್ಟ್ ಅಂಡ್ ಕಾರ್ತಿಕ್ ಹ್ಯಾಪಿ ಬರ್ತ್ ಡೇ ಒನ್ಸ್ ಅಗೇನ್ ಒಳ್ಳೇದಾಗ್ಲಿ ಇದೇ ರೀತಿಯಾಗಿ ನೂರು ಸಿನಿಮಾಗಳನ್ನ ಆದಷ್ಟು ಬೇಗ ಮಾಡಿ ಅಂಡ್ ಪ್ರತಿ ಸಲ ಬರ್ತ್ ಡೇಗೆ ನಾವೆಲ್ಲರೂ ಬಂದು ವಿಶ್ ಮಾಡೋ ಹಾಗಾಗ್ಲಿ ಎಲ್ಲರಿಗೂ ನಮಸ್ಕಾರ ಮೊದಲೇದಾಗಿ ಕಾರ್ತಿಕ್ ಹುಟ್ಟು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಒಳ್ಳೇದಾಗ್ಲಿ ಟೀಸರ್ ನೋಡಿದಾಗ ತುಂಬ ಕ್ರಿಯೇಟಿವ್ ಆಗಿ ಲೈಕ್ ಮೂಡ್ ಬಂದಿದೆ ಸೊ ಮೊದಲೇದಾಗಿ ಅವರು ಹೊಸ ಕಲಾವಿದರಿಗೆ ಅವಕಾಶಗಳನ್ನ ಕೊಡ್ತಿದ್ದಾರೆ ಗುರು ಸರ್ ಸೊ ಅಕಾಡೆಮಿಯಿಂದ ಇನ್ನೂ ಹತ್ತು ಹಲವಾರು ಜನ ಬಂದು ಅವರ ಒಂದು ಒಂದು ಪ್ಲಾಟ್ಫಾರ್ಮ್ ಆಗಲಿ ಅಂತ ನಾನು ಆಸೈಸ್ತೀನಿ ಸೊ ಒಳ್ಳೇದಾಗಲಿ ಇಡೀ ಟೀಮ್ಗೆ ಮೂವಿ ಶತ ಶತ ದಿನೋತ್ಸವ ಆಚರಿಸಿ ಬ್ಲಾಸ್ಟರ್ ಆಗಲಿ ಅಂತ ಆರೈಸ್ತೀನಿ ಧನ್ಯವಾದಗಳು ಎಲ್ರಿಗೂ ನಮಸ್ಕಾರ ಸೊ ಹ್ಯಾಪಿ ಬರ್ತ್ಡೇ ಕಾರ್ತಿಕ್ ಮಹೇಶ್ ಟೀಸರ್ ಲುಕ್ಸ್ ಅಮೇಸಿಂಗ್ ಪ್ರಾಮಿಸಿ ನಾನು ಆ್ಯಕ್ಚುಲಿ ಕಾರ್ತಿಕ್ ಮಹೇಶ್ ಪರ್ಫಾರ್ಮೆನ್ಸ್ ನೋಡಿದ್ದೆ ಈ ಒಂದು ಟೀಸರ್ ಅಲ್ಲಿ ಎಲ್ಲ ಏನಂತಾರೆ ಅವ್ರ ಇಡೀ ಪರ್ಫಾರ್ಮೆನ್ಸ್ ಆ ಕ್ಯಾರೆಕ್ಟರ್ ನನಗೆ ನೋಡಿ ತುಂಬಾ ಶಾಕ್ ಆಯ್ತು ಅಂಡ್ ಇಟ್ ವಾಸ್ ವೆರಿ ನೈಸ್ ಅಂಡ್ ಒಳ್ಳ ಒಳ್ಳ ಗುರು ಸರ್ಗೆ ಅಂಡ್ ಗಿರಿ ಸರ್ಗೆ ಮ್ಯೂಸಿಕ್ ಇಸ್ ಅಮೇಸಿಂಗ್ ಇಡೀ ತಂಡಕ್ಕೆ ಎಲ್ಲಾ ನ್ಯೂ ಕಮರ್ಸ್ಗೆ ಹಾಗೆ ಟೆಕ್ನಿಕಲ್ ಟೀಮ್ಗೆ ತುಂಬಾನೇ ಒಳ್ಳೇದಾಗ್ಲಿ ಅಂಡ್ ಆಲ್ಸೋ ನಾವೆಲ್ಲರೂ ನಿಮ್ಮ ಸಕ್ಸಸ್ ಪಾರ್ಟಿಗೆ ಬಂದು ಇದೇ ತರ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ ಸೊ ಆಲ್ ದ ವೆರಿ ಬೆಸ್ಟ್ ನಮಸ್ಕಾರ ಎಲ್ಲರಿಗೂ ಫಸ್ಟ್ ಆಲ್ ಹ್ಯಾಪಿ ಬರ್ಡೇ ಕಾರ್ತಿಕ್ ಅಂಡ್ ನಾನ್ ನೋಡಿದ್ದು ಬಿಗ್ ಬಾಸ್ ಅಲ್ಲಿ ನೋಡಿದ ಕಾರ್ತಿಕ್ ಬೇರೆ ಅಂಡ್ ಇಲ್ಲಿ ಮೂವಿನಲ್ಲಿ ನಾನು ಫಸ್ಟ್ ಟೈಮ್ ನಿಮ್ ಆಕ್ಟಿಂಗ್ ನೋಡ್ತಾ ಇರೋದು ಆಕ್ಚುಲಿ ಸೊ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಅಂಡ್ ತುಂಬಾ ಚೆನ್ನಾಗಿ ಓಡ್ಲಿ ಅಂತ ಕೇಳಕ್ ಇಷ್ಟಪಡ್ತೀನಿ ಅಂಡ್ ಗುರು ಸರ್ ಹಾಗೂ ಗಿರಿ ಸರ್ ಹಾಗೆ ಇಡೀ ತಂಡಕ್ಕೆ ಆಲ್ ದ ಬೆಸ್ಟ್ ಮೂವಿ ಚೆನ್ನಾಗಿ ಓಡ್ಲಿ ಥ್ಯಾಂಕ್ ಯು ನಿಜ ಎಲ್ರಿಗೂ ನಮಸ್ಕಾರ ಫಸ್ಟ್ ಹ್ಯಾಪಿ ಬರ್ಡೇ ಕಾರ್ತಿಕ್ ಬ್ಲಾಸ್ ಬ್ಲಾಸ್ಟಿಂಗ್ ಮೆನಿ ಮೋರ್ ಆ್ಯಂಡ್ ಆಬ್ವಿಯಸ್ಲಿ ಇದನ್ನ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಲೈಕ್ ಟೀಸರ್ ದಟ್ಸ್ ಕಮ್ಔಟ್ ದ್ಯಾಟ್ಸ್ ಹಾರರ್ ಅಂತ ನನಗೆ ಹಾರರ್ ಅಂತ ನನಗೆ ಫೀಲ್ ಬಂತು ಸೊ ಅದರಿಂದ ನನ್ಗೆ ಐ ಲೈಕ್ ದ ಕಾನ್ಸೆಪ್ಟ್ ಆಫ್ ಇಟ್ ಆ್ಯಂಡ್ ಅಫ್ಕೋರ್ಸ್ ಅವ್ರದ್ದು ಸ್ಪ್ಲಿಟ್ ಪರ್ಸ್ನಾಲಿಟಿ ಎಲ್ಲ ಕಾಣಿಸ್ತಿದೆ ಸೊ ಕಾನ್ಸೆಪ್ಟ್ ಇರಲಿ ಅವ್ರದ್ದು ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಇರಲಿ ಆ್ಯಕ್ಟಿಂಗ್ ಸ್ಕಿಲ್ಸ್ ಇರಲಿ ಎಲ್ಲ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ and uh, i can't wait to see the movie to be honest in na node takshana nan uh, i know it's going to be successful um, so obviously firstly you know um, i'd like to congratulate the entire team and guru uh, siru matte giri siru matte ellaru idare and all the best this will become a hit thank you thank you kartikana <laughs> molledaagli kutu hogada <laughs> hardika subhashayagalu ಟೀಸರ್ ತುಂಬಾ ಚೆನ್ನಾಗಿ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಕಾರ್ತಿಕ್ ಹ್ಯಾಪಿ ಬರ್ತ್ಡೇ ನನ್ನ ಎಲ್ಲರೂ ಆಶೀರ್ವಾದ ಮಾಡಿ ನೂರು ಕಾಲ ಸುಖವಾಗಿ ಸಂತೋಷವಾಗಿ ಬಾಳ್ಲಿ ಅಂತ ನಾನು ಆಶೀರ್ವಾದ ಮಾಡ್ತಿದ್ದೀನಿ ಅಂಡ್ ರಾಮರಸ ಟೀಸರ್ ಆರ್ಡಿನರಿ ಆಗಿದೆ ರಾಮರಸದಲ್ಲಿ ಕಾರ್ತಿಕ್ ಅವರ ನವರಸನ ನೋಡಬಹುದು ಅಂತ ಅನ್ಕೋತಾ ಇದೀನಿ ನಾನು ತುಂಬಾ ಚೆನ್ನಾಗಿದೆ ಕಾರ್ತಿಕ್ ಎಷ್ಟು ಟ್ಯಾಲೆಂಟೆಡ್ ಅಂತ ನಾನು ನೋಡಿದ್ದೀನಿ ಇಸ್ ಅ ಗುಡ್ ಡಾನ್ಸರ್ ಗುಡ್ ಫೈಟರ್ ಅನ್ನೋದು ಎಲ್ಲರಿಗೂ ಗೊತ್ತೇ ಇರುತ್ತೆ ಬಿಗ್ ಬಾಸ್ ಅಲ್ಲಿ ನೋಡಿರ್ತೀರಾ ಸೊ ಅಫ್ಕೋರ್ಸ್ ಎಲ್ಲ ಥರದ ಒಂದು ಪಾತ್ರನೂ ನಿಭಾಯಿಸೋ ಒಬ್ಬ ಟ್ಯಾಲೆಂಟೆಡ್ ಆಕ್ಟರ್ ಅಂಡ್ ಪ್ರಾಮಿಸಿಂಗ್ ಆಕ್ಟರ್ ಅಂತ ಹೇಳಬಹುದು ಅಂಡ್ ಟೀಸರ್ ತುಂಬಾ ಚೆನ್ನಾಗಿ ಬಂದಿದೆ ಇಡೀ ತಂಡಕ್ಕೆ ಐ ವಿಶ್ ಆಲ್ ದ ವೆರಿ ಬೆಸ್ಟ್ ಅಂಡ್ ಸಿನಿಮಾ ದೊಡ್ಡ ಯಶಸ್ಸನ್ನು ಕಾಣಲಿ ಅಂತ ನಾನು ಮನಸ್ಸಾರೆ ಹಾರೈಸ್ತೀನಿ ಆ್ಯಂಡ್ ಬಹಳಷ್ಟು ಜನ ಹದಿನೈದು ಜನ ಹೊಸ ಪ್ರತಿಭೆಗಳು ಬಂದಿದ್ದೀರಾ ಚಿತ್ರರಂಗಕ್ಕೆ ವೆಲ್ಕಮ್ ಆ್ಯಂಡ್ ನಿಮಗೂ ಕೂಡ ಆಲ್ ದ ವೆರಿ ಬೆಸ್ಟ್ ಇಂಥ ಒಂದು ಪ್ಲಾಟ್ಫಾರ್ಮಲ್ಲಿ ನಿಮಗೆ ಅವಕಾಶ ಸಿಕ್ಕಿದೆ ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಿಮಗೂ ಆಲ್ ದ ಬೆಸ್ಟ್ ಹೇಳ್ತಿದ್ದೀನಿ ಮತ್ತೊಮ್ಮೆ ಇಡೀ ತಂಡಕ್ಕೆ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಕಂಗ್ರಾಜ್ಯುಲೇಷನ್ಸ್ ಆನ್ ದಿಸ ಟೀಸರ್ ಲಾಂಚ್ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಫೈನಲಿ ವೆರಿ ಪ್ರೀತಿಕಾ ಗುರುದೇಶ್ ಪಾಂಡೆ ಅವರು ನೀವು ಒಂದೆರಡು ನಿಮಿಷ ಮಾತಾಡಬೇಕು ಶೋರ್ಮ ಕರೆದ ಮೇಲೆ ಮಾತಾಡಲೇಬೇಕಲ್ಲ ಓಕೆ ನಮಸ್ಕಾರ ಎಲ್ಲರಿಗೂ ರಾಮರಸ ಎಲ್ಲ ಇವೆಂಟು ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅದಕ್ಕೆ ಕಾರಣ ಆದಂತ ಎಲ್ಲ ಮೀಡಿಯಾದವ್ರಿಗೆ ತುಂಬ ಥ್ಯಾಂಕ್ಸ್ ಥ್ಯಾಂಕ್ಸ್ ಅಂಡ್ ಥ್ಯಾಂಕ್ಸ್ ಕಾರ್ತಿಕ್ ಸ್ವಲ್ಪ ದಿನ ಸೆಟ್ಗೆ ಹೋಗಿದ್ದೀನಿ ನಾನು ಸೊ ನೋಡ್ತಾ ಇರ್ತೀನಿ ಕಾರ್ತಿಕ್ನ ನನಗೆ ಕಾರ್ತಿಕ್ ಅವ್ರನ್ನ ನೋಡ್ತಾ ಇದ್ರೆ ರಾಜಹುಲಿ ಟೈಮ್ ನೆನಪಾಗತ್ತೆ ಎಷ್ಟವ್ರಿಗಿದ್ದಂಥ ಡೆಡಿಕೇಶನು ಇಂಪ್ರೂವೈಸೇಷನ್ನು ಹಾಗೂ ಹಾರ್ಡ್ ವರ್ಕ್ ಇದಷ್ಟು ಕಾರ್ತಿಕಲ್ಲಿ ಕಾಣಿಸುತ್ತೆ ನನಗೆ ಹೋಪ್ಫುಲಿ ಅವ್ರ ಥರನೇ ಬೆಳೀಲಿ ಕಾರ್ತಿಕ್ ಅವರು ದಿಸ್ ಇಸ್ ಯುವರ್ ಬರ್ಡೇ ಗಿಫ್ಟ್ ಫಾರ್ ಯು ಫ್ರಮ್ ಮೈ ಸೈಡ್ All the very, very, very best, Karthik. Many more to come. And thank you, everybody. Thank you for all the guests for coming here.